ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ YouTube video description ಲ್ಲಿ ನೀವು ಯೂಟ್ಯೂಬಿಗೆ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ, ಆವಾಗ description ನಲ್ಲಿ ಯಾವ ರೀತಿಯಾಗಿ description ನಲ್ಲಿ ನೀವು ಬರೀಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಆಲನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ನೆಕ್ಸ್ಟ್ ಟೈಮ್ ವೀಡಿಯೋನ ಅಪ್ಲೋಡ್ ಮಾಡ್ತೇನೆ ಅಲ್ವಾ, ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಯೂಟ್ಯೂಬಲ್ಲಿ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀರ, ಆ ಒಂದು ಅಪ್ಲೋಡ್ ಮಾಡುವಂಥ ವೀಡಿಯೋಸಿಗೆ ನೀವು description ನಲ್ಲಿ ಏನು ಬರೀಬೇಕು ಅಂತಂದರೆ, ನೀವು ಯಾವ ಒಂದು ಕಂಟೆಂಟ್ ಮೇಲ್ಗಡೆ ವೀಡಿಯೋನ ಮಾಡಿರ್ತೀರಲ್ವ, ಆ ಒಂದು ಕಂಟೆಂಟಿಗೆ ಏನು ಸಂಬಂಧಿಸಿರುವಂಥ ವಿಷಯವನ್ನು description ನಲ್ಲಿ ಬರೀಬೇಕಾಗತ್ತೆ. ಹಾಗೆ ನೀವೀಗ ಯೂಟ್ಯೂಬ್ ಬಗ್ಗೆ ವೀಡಿಯೋನ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಅದಕ್ಕೆ ಮೂರು ಟ್ಯಾಗ್ಸ್ಗಳನ್ನು, ಹ್ಯಾಶ್ ಟ್ಯಾಗ್ಸ್ಗಳನ್ನು ನೀವು ಮೂರು ಹಾಕ್ಬೋದು <clears throat> description ನಲ್ಲಿ. ಮೂರಕ್ಕಿಂತ ಜಾಸ್ತಿ ನೀವು ಹ್ಯಾಶ್ ಟ್ಯಾಗ್ಸ್ಗಳನ್ನು ಹಾಕಿದರೆ ಅದು ಕಮ್ಯುನಿಟಿ ಗೈಡ್ಲೈನ್ಸಿಗೆ ಅರ್ಹ ಆಗಿರೋದಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ಗೆ ತಪ್ಪಾಗುತ್ತೆ. ಆದ್ದರಿಂದ ಮೂರಕ್ಕಿಂತ ಜಾಸ್ತಿ ಹ್ಯಾಶ್ ಟ್ಯಾಗ್ಸ್ಗಳನ್ನು ನೀವು ಹಾಕಬೇಡಿ, ಇದರಿಂದ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಹ್ಯಾಶ್ ಟ್ಯಾಗ್ಸ್ಗಳನ್ನು ನೀವು ಯೂಟ್ಯೂಬ್ ಬಗ್ಗೆ ಮಾಡಿದರೆ ಯಾವ ರೀತಿ ಹಾಕಬೇಕು ಅಂತಂದರೆ, ಯೂಟ್ಯೂಬ್ ಹ್ಯಾಶ್ ಹ್ಯಾಶನ್ನು ಹಾಕಿ ಅದ್ರ ಮೂಲಕ ಯೂಟ್ಯೂಬ್ ಅಂತ ಹಾಕಿ, ಈ ಕಡೆ ಹಾಗೆ ಹ್ಯಾಶನ್ನು ಹಾಕಿ ಯೂಟ್ಯೂಬ್ ವೀಡಿಯೋಸ್ ಅಂತ ಹಾಕಿ, yourubeshorts ಅಂತ ಹಾಕಿ, ಈ ರೀತಿಯಾಗಿ ಮೂರು ಹ್ಯಾಶ್ ಟ್ಯಾಗ್ಸ್ಗಳನ್ನು ಹಾಕಿ ನಂತರ ನೀವು ಯಾವ ಒಂದು ವೀಡಿಯೋನ ಮಾಡಿರ್ತೀರಲ್ವ, ಯಾವ ಒಂದು ಕಂಟೆಂಟ್ ಬಗ್ಗೆ ವೀಡಿಯೋ ಮಾಡ್ತೀರ, ಆ ಒಂದು ಕಂಟೆಂಟ್ ಬಗ್ಗೆ ಸ್ವಲ್ಪ ಬರೀರಿ. ನೀವು ಅಲ್ಲಿ ಐದು ಸಾವಿರ ಲೆಟರ್ಸನ್ನು ಬರಿಬೋದು description ನಲ್ಲಿ. ಆದ್ದರಿಂದ ಎಷ್ಟು ಬೇಕಾದರೂ ನೀವು ಬರ್ಕೊಳ್ಬೋದು, ನೀವು ಪೂರ್ತಿಯನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ನೀವು ಹಾಗೆ ನಿಮ್ಮ ಒಂದು Instagram link ಆಗಿರ್ಬೋದು, ಟೆಲಿಗ್ರಾಮ್ ಲಿಂಕ್ ಆಗಿರ್ಬೋದು, ವಾಟ್ಸಪ್ ಚಾನಲ್ ಲಿಂಕ್ ಆಗಿರ್ಬೋದು, ಯಾವುದಾದ್ರೂ ಲಿಂಕು ಇದ್ದರೆ ಲಿಂಕನ್ನು description ನಲ್ಲಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. Instagram ಲ್ಲಿ ಫಾಲೋ ಮಾಡ್ಬೋದು, ನಿಮ್ಮ ಒಂದು ಯೂಟ್ಯೂಬ್ ಯೂಟ್ಯೂಬಲ್ಲಿ ನಿಮ್ಮ <clears throat> subscribers ಯಾರಿರ್ತಾರೆ ಅವರು ನಿಮ್ಮನ್ನು Instagram ಲ್ಲಿ ಫಾಲೋ ಮಾಡ್ಬೋದು. ಹಾಗೆ ನೀವು ಟ್ವಿಟರು ಅಥವಾ ಟೆಲಿಗ್ರಾಮ್ ಗ್ರೂಪ್ ಏನೇನೆಲ್ಲ ಇರುತ್ತಲ್ವ, ಅದೆಲ್ಲ ಕೂಡ description ನಲ್ಲಿ ಹಾಕಿಟ್ಕೊಳ್ಳಿ. ಇದರಿಂದ ನಿಮಗೆ ಬೇರೆ ಕಡೆ ಫಾಲೋವರ್ಸ್ ಕೂಡ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ನೀವು ನಿಮ್ಮ ಒಂದು ವಿಡಿಯೋ ಮಾಡಲಿಕ್ಕೆ ಏನೇನು ಬಳಸ್ತಿದ್ದೀರಾ ಅವೆಲ್ಲ ಕೂಡ description ನಲ್ಲಿ ಬರೆದಿಟ್ಕೊಳ್ಳಿ. ನಿಮಗೆ ಡಿಸ್ಲೈಮರ್ ಇರುತ್ತಲ್ವ, ಡಿಸ್ಲೈಮರ್ ಕೂಡ Instagram description ನಲ್ಲಿ ಬರೆದಿಟ್ಕೊಳ್ಳಿ. ಇದರಿಂದ ನಿಮಗೆ ಯಾವುದೇ ಪ್ರಾಬ್ಲಮ್ ಬಂದರೂ ಸ್ವಲ್ಪ ಕಡಿಮೆ ಆಗುತ್ತೆ. ಡಿಸ್ಲೈಮರ್ ಹಾಕೋದ್ರಿಂದ ಯೂಟ್ಯೂಬ್ ವೀಡಿಯೋಗೆ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ, ಅಂತಂದರೆ ಅದಕ್ಕೆ ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ಸ್ವಲ್ಪ ಹಿಂದೆ ಹೋಗುತ್ತೆ. ಆದ್ದರಿಂದ ಡಿಸ್ಲೈಮರನ್ನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ಕೂಡ description ನಲ್ಲಿ ಹಾಕಿ ಇಟ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ರೆ ಎಲ್ಲರೂ ಕೂಡ thanks for watching. Bye bye.